ಶಿಡ್ಲಘಟ್ಟ ತಾಲೂಕಿನ ಚೌಡಸಂದ್ರ ಗ್ರಾಮದಲ್ಲಿ ಮಧ್ಯರಾತ್ರಿ ಕುರಿಗಳ ದೊಡ್ಡಿ ಮೇಲೆ ಬೀದಿ ನಾಯಿಗಳು ಅಥವಾ ಕಾಡು ಪ್ರಾಣಿಗಳು ದಾಳಿ ನಡೆಸಿ ಹಲವು ಕುರಿಗಳನ್ನು ತೀವ್ರವಾಗಿ ಕಚ್ಚಿ ಗಾಯಗೊಳಿಸಿದ್ದು, ಘಟನೆಯಲ್ಲಿ 9 ಕುರಿಗಳು ಗಾಯಗೊಂಡಿದ್ದ ಆ ಪೈಕಿ 4 ಕುರಿಗಳು ಮೃತಪಟ್ಟಿವೆ. ಗ್ರಾಮದ ರಾಮಾಂಜನಪ್ಪ ಎಂಬುವರಿಗೆ ಸೇರಿದ ಕುರಿಗಳ ದಾಳಿಗೆ ಒಳಗಾಗಿದ್ದು, ಒಟ್ಟು 9 ಕುರಿಗಳಲ್ಲಿ 4 ಕುರಿ ಸತ್ತರೆ 4 ಕುರಿಗಳು ಗಂಭೀರವಾಗಿ ಗಾಯಗೊಂಡಿವೆ. ಒಂದು ಕುರಿ ಮಾತ್ರ ಸಣ್ಣ ಪುಟ್ಟ ಗಾಯಗಳಿಂದ ಪ್ರಾಣಾಪಾಯದಿಂದ ಪರಾಗಿದೆ ಎಂದು ಘಟನೆ ಬಳಿಕ ಸ್ಥಳಕ್ಕೆ ಭೇಟಿ ನೀಡಿದ ಪಶು ವೈದ್ಯರಾದ ಡಾ ಚಂದನ್ ಸುದ್ದಿಗಾರರಿಗೆ ತಿಳಿಸಿದರು. ಕುರಿಗಳ ಮೇಲೆ ಬೀದಿ ನಾಯಿಗಳು ಅಥವಾ ಕಾಡು ಪ್ರಾಣಿಗಳು ದಾಳಿ ನಡೆಸಿರುವ ಶಂಕೆ ಇದೆ ಎಂದು ಅವರು, ಘಟನೆಯಲ್ಲಿ ಸತ್ತರಿರುವ ಹಾಗೂ ಗಾಯಗೊಂಡಿರುವ ಎಲ್ಲಾ ಕುರಿಗಳಿಗೆ ಇಲಾಖೆಯಿಂದ ಪರಿಹಾರ ಸಿಗಲಿದೆ ಎಂದರು.
ರಾತ್ರಿ 2 ಗಂಟೆ ಸಮಯದಲ್ಲಿ 8 9 ಕುರಿ ಇತ್ತು ಬಾಕ್ಸಲ್ಲೇ. ಆ 9 ಕುರಿಯಲ್ಲಿ 4 ಕುರಿ ಡೆಡ್ ಆಗಿಬಿಟ್ಟಿದೆ. ಇನ್ನು 4 ಕುರಿಗೆ ಫುಲ್ಲು ಡ್ಯಾಮೇಜ್ ಆಗಿಬಿಟ್ಟಿದೆ ಎಲ್ಲ, ಏನಕ್ಕೂ ಆಗೋದಿಲ್ಲ ಅವು. ಕೆಲವರು ನಾಯಿಗಳು ಅಂತ ಹೇಳ್ತಾರೆ, ಕೆಲವರು ಚಿರತೆ ಅಂತ ಹೇಳ್ತಾ ಇದ್ದಾರೆ. ಏನು ಅನ್ನೋದು ನಮಗೆ ಗಮನಕ್ಕೆ ಬಂದಿಲ್ಲ. ಅದರಿಂದ ಪರಿಹಾರ ಕೊಡಬೇಕಾಗಿ ನಾವು ನಿಮ್ಮ ತಮ್ಮಲ್ಲಿ ಪ್ರಾರ್ಥಿಸ್ತೀವಿ.
ನನ್ನ ಹೆಸರು ಡಾಕ್ಟರ್ ಚಂದನ್ ಅಂತ. ಇಲ್ಲಿ ಚೌಡಸಂದ್ರದಲ್ಲಿ ಬೆಳಗ್ಗೆ 9 ಗಂಟೆಗೆ ನಮಗೆ ಒಂದು ಕಾಲ್ ಬಂತು, ಈ ಥರ ವೈಲ್ಡ್ ಅನಿಮಲ್ ಅಟ್ಯಾಕ್ ಆಗಿದೆ ಅಂತ. ಫಾರೆಸ್ಟ್ ಆಫೀಸರ್ ಫೋನ್ ಮಾಡಿದ್ರು. ಫಾರೆಸ್ಟ್ ಆಫೀಸರ್ ಫೋನ್ ಮಾಡಿ ಬಂದು ಚೆಕ್ ಮಾಡಿದಾಗ ಇಲ್ಲಿ ವಾಸ್ತವಾಂಶ ನೋಡಿದ್ರೆ 9 ಕುರಿನ ಕಚ್ಚಿದ್ದಾವೆ. ಆದರೆ 4 ಅನಿಮಲ್ ಆಲ್ರೆಡಿ ಡೆತ್ ಆಗಿದ್ದಾವೆ. ಸೊ ಇನ್ನು 4 ಅನಿಮಲ್ ಅವು ಕ್ರಿಟಿಕಲ್ ಕಂಡೀಷನ್ ಇದ್ದಾವೆ. ಅದರಲ್ಲಿ ಒಂದು ಅನಿಮಲ್ ಉಳ್ಕೊಳ್ಳುತ್ತೆ, ಮೈನರ್ ಇಂಜುರಿ ಆಗಿರೋದು. ಇನ್ನು 4 ಅನಿಮಲ್ ಅದೇನೇ ಎಕ್ಸ್ಗ್ರೇಷಿಯಾ ಇದೆ, ಪರಿಹಾರ ಬರುತ್ತೆ. ಇನ್ನು 4 ಅನಿಮಲ್ ಲೈವಲ್ಲಿ ಇರೋದಕ್ಕೆ ಅದಕ್ಕೇನು ಈಗ ಸದ್ಯಕ್ಕೆ ಪರಿಹಾರ ಇಲ್ಲ. ಇದು ನಮ್ಮ ಅನ್ಕೊಳ್ಳೋದ್ರ ಪ್ರಕಾರ ಒಂದು ವೈಲ್ಡ್ ಅನಿಮಲ್ ಅಟ್ಯಾಕ್ ಆಗೋ ಚಾನ್ಸ್ ಇದೆ ಆ ಫುಟ್ ಪ್ರಿಂಟ್ ಅಬ್ಸರ್ವ್ ಮಾಡಿದಾಗ. ಬಟ್ ವೇರ್ ಡಾಗ್ ಇಲ್ಲ ವೈಲ್ಡ್ ಅನಿಮಲ್ ಅಟ್ಯಾಕ್ ಅಂದ್ಬಿಟ್ಟು ಕನ್ಫರ್ಮೇಟ್ರಿ ಮಾಡಬೇಕಾಗುತ್ತೆ.